ಇವತ್ತು ಸ್ಕಿನ್ ಪ್ರಾಬ್ಲಮ್, ಚರ್ಮದ ಕಾಯಿಲೆ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಓಕೆ
ಚ ಚರ್ಮದ ಕಾಯಿಲೆಯಲ್ಲಿ ನಮಗೆ ಹಲವಾರು ಟೈಪ್ಸ್ ಇರುತ್ತೆ. ಅದ್ರಲ್ಲಿ ಮುಖ್ಯವಾಗಿ ಸೋರಿಯಾಸಿಸ್ ಅನ್ನೋದು ದೊಡ್ಡ ಕಾಯಿಲೆ. ಇದು ಒಂದು ಸಾರಿ ಬಂದರೆ ಮತ್ತೆ ಅಷ್ಟು ಬೇಗ ಹೋಗೋದಿಲ್ಲ.
ಓಕೆ
ಹಂಗೆ ವಾಸಿ ಆದ್ರೂ ಮತ್ತೆ ಮತ್ತೆ ಬರ್ತಾನೇ ಇರುತ್ತೆ.
ಓಕೆ
ಇದಕ್ಕೆ ಪಥ್ಯ ತುಂಬ ಇಂಪಾರ್ಟೆಂಟು. ಅಂದರೆ ಆಲ್ಕೋಹಾಲ್ ಆಗಲಿ, ಸ್ಮೋಕಿಂಗ್ ಆಗಿರಲಿ, ಇಲ್ಲ ಮಸಾಲ ಐಟಮ್ಸ್ ಆಗಿರಲಿ, ಇಲ್ಲ ನಾನ್ ವೆ ಅದೇ ಚಿಕನು, ಮಟನು, ಫಿಶ್ ಇದು ಯಾವುದೇ ಆಗಿರಲಿ ತೊಗೊಳೋ ಥರ ಇರೋದಿಲ್ಲ. ಡೈಟ್ ಇರಲೇಬೇಕು. ಇದು ಎಷ್ಟು ಚೆನ್ನಾಗಿ ಡೈಟ್ ಇರ್ತಾರೋ ಅಷ್ಟು ಬೇಗ ವಾಸಿ ಆಗುತ್ತೆ. ಅದರಲ್ಲೂ ಹೋಮೋಪತಿಯಲ್ಲಿ ರೂಟ್ವರೆಗೂ ಹೋಗಿ ಸಾಲ್ವ್ ಮಾಡುತ್ತೆ. ಹೋಮೋಪತಿಯಲ್ಲಿ ಅಡ್ವಾಂಟೇಜ್ ಏನಂದರೆ ಸೈಡ್ ಎಫೆಕ್ಟ್ ಇರೋದಿಲ್ಲ, ಮತ್ತು ನಿಮಗೆ ಯಾವುದೇ ರೀತಿಯಾದ ಎಕ್ಸ್ಟ್ರಾ ಇದು ಹೋಗಿ ಇನ್ನೊಂದು ಬರುತ್ತೆ ಅನ್ನೋದು ಪ್ರಾಬ್ಲಮ್ಸ್ ಇರೋದಿಲ್ಲ. ರಿಸಲ್ಟು ಹದಿನೈದು ದಿವಸದಿಂದ ಮೂವತ್ತು ದಿವಸದಲ್ಲಿ ಕಾಣಿಸುತ್ತೆ. ಮತ್ತು ಸೊರಾಸಿಸ್ ಅಂತ ದೊಡ್ಡ ಪ್ರಾಬ್ಲಮನ್ನೇ ನಾವು ಎಂಟು ತಿಂಗಳಲ್ಲಿ ಒಂದು ವರ್ಷದಲ್ಲೆಲ್ಲ ಕ್ಯೂರ್ ಮಾಡಿಸಿದ್ದೀವಿ. ಸುಮಾರು ಪೇಷಂಟ್ಸ್ ಬೆನಿಫಿಟ್ ತೊಗೊಂಡು ಚೆನ್ನಾಗಾಗಿದ್ದಾರೆ.
ಸರ್, ಇದುವರೆಗೂ ಎಷ್ಟು ಜನಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ ಸರ್? ನೀವು ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಿದ್ದೀರಾ?
ಸರ್, ನಾನು ಬಂದ್ಬಿಟ್ಟು ಹದಿನೈದು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಕಡಿಮೆ ಅಂದ್ರೂ ಚರ್ಮದ ಕಾಯಿಲೆಗೆ ಕಡಿಮೆ ಅಂದ್ರೂ ಹತ್ತು ಸಾವಿರ ಪೇಷಂಟ್ಸ್ ಮೇಲೆ ನಾನು ವಾಸಿ ಮಾಡಿದ್ದೀನಿ. ಆದರೆ ಈ ಏರಿಯಾದಲ್ಲಿ ನಾನು ಪರ್ಟಿಕ್ಯುಲರ್ ಚರ್ಮದ ಕಾಯಿಲೆ ಜಾಸ್ತಿ ಬರ್ತಾರೆ. ಅದರಲ್ಲಿ ರಿಂಗ್ ವಾಮ್ ಆಗಲಿ, ಟ್ಯಾನಿಯಾ ಆಗಿರಲಿ, ಎನ್ಜಿಮಾ, ರ್ಯಾಷಸ್ ಅಂತ ಹಲವಾರು ಹೇಳ್ತೀವಿ. ಯಾವುದೇ ಇರಲಿ ಚರ್ಮದ ಕಾಯಿಲೆ, ಈ ತಲೆಯಲ್ಲಿರಲಿ, ಇಲ್ಲ ಕೈಯಲ್ಲಿರಲಿ, ಕಾಲಲ್ಲಿರಲಿ, ತೈಸಲ್ಲಿರಲಿ, ಹಿಪ್ಪಲ್ಲಿರಲಿ, ಎಲ್ಲಾದ್ರೂ ಇರಲಿ, ಏನೇ ಆಗಿರಲಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಇದಕ್ಕೆ ಬ್ಲಡ್ ಟೆಸ್ಟು ಇಲ್ಲ ಅಲರ್ಜಿ ಟೆಸ್ಟು ಇದೆಲ್ಲ ಸಾಮಾನ್ಯವಾಗಿ ಮಾಡ್ತೀವಿ. ಅದು ಇಲ್ಲ ಅಂದ್ರೂ ಅದನ್ನು ನಾವು ಸಿಮ್ಟಮ್ಸ್ ನೋಡಿ ಅದು ತಕ್ಕಂಗೆ ಮೆಡಿಸಿನ್ ಕೊಟ್ಟು ವಾಸಿ ಮಾಡಿಕೊಡ್ತೀವಿ.
ಸರ್, ಯಾವುದಾದ್ರೂ ಒಂದು ಉದಾಹರಣೆ ಹೇಳ್ಬೋದಾ, ತುಂಬ ಕ್ರಿಟಿಕಲ್ ಕಂಡೀಷನಲ್ಲಿ ಬಂದಿದ್ದು, ಅವ್ರನ್ನ ವಾಸಿ ಮಾಡಿದ್ದು?
ಹಾಂ ಸರ್, ನನಗೆ ಕೋಲಾರಿಂದ ಒಂದು ಪೇಷಂಟ್ ಬಂದಿದ್ದರು. ಅವರು ಬಂದ್ಬಿಟ್ಟು ತುಂಬ ಪೆಕ್ಯುಲರಾಗಿತ್ತು. ಏನಂದರೆ ಅವರು ಫಾರ್ಮಸಿ ಮೆಡಿಕಲ್ ಸ್ಟೋರ್ ಇಟ್ಟಿದ್ದರು. ಯಾವುದೇ ಒಂದು ಹೊಸ ಕ್ರೀಮು ಆಗಲಿ, ಇಂಜೆಕ್ಷನ್ ಆಗಲಿ, ಮೆಡಿಸಿನ್ಸ್ ಆಗಲಿ ಸ್ಕಿನ್ನಿಗೆ ಬಂದರೆ ಫಸ್ಟು ಅವ್ರಿಗೆ ಅವರೇ ಹಾಕ್ಕೊಂಬಿಡೋರು.
ಓಕೆ
ಹಾಕ್ಕೊಂಡು ಅದು ಅವ್ರಿಗೆ ಬಂದಿರೋ ಕಾಯಿಲೆ ವಾಸಿಯೇ ಆಗಲಿಲ್ಲ. ಅದು ಬಂದ್ಬಿಟ್ಟು ಅವರು ಮುಸ್ಲಿಂ ಕಮ್ಯುನಿಟಿಯವರು. ಸೊ ಅವರಿಗೆ ದಿನನಿತ್ಯ ಪ್ರತಿನಿತ್ಯ ನಾನ್ ವೆಜ್ ಅನ್ನೋದು ಕಾಮನ್ನು.
ಓಕೆ
ಸೊ ಅವರು ದೇವಸ್ಥಾನದಲ್ಲಿ ಅದೇ ಮಸೀದಿಯಲ್ಲಿ ಕೆಲಸ ಮಾಡೋರು ಬೇರೆ. ಸೊ ಅವರು ಪಾರ್ಟ್ ಟೈಮಿಂಗ್ ಅಲ್ಲಿ ಕೆಲಸ ಮಾಡಿ ಮತ್ತು ಮೆಡಿಕಲ್ ಸ್ಟೋರು ರನ್ ಮಾಡ್ತಾಯಿದ್ರು. ಇವ್ರದ್ದು ಎಷ್ಟೋ ಸುಮಾರು ಎಂಟು ವರ್ಷ ಮೇಲೆ ಆಯಿತು ಆ ಪ್ರಾಬ್ಲಮ್ಮು, ಸಾಲ್ವ್ ಆಗಲಿಲ್ಲ. ನನ್ನ ಹತ್ರ ಬಂದರು. ಫಸ್ಟ್ ಹದಿನೈದು ದಿವಸ ಮೆಡಿಸನ್ ಕೊಟ್ಟೆ, ಆದರೆ ಅವರು ಡೈಟ್ ಮಾತ್ರ ಮಾಡಲಿಲ್ಲ. ನನಗೆ ಫಿಫ್ಟಿ ಪರ್ಸೆಂಟ್ ಬರಬೇಕಿರೋ ಜಾಗದಲ್ಲಿ ಬರೀ ಐದು ಪರ್ಸೆಂಟ್ ಮಾತ್ರ ರಿಸಲ್ಟ್ ಬಂತು. ಕೊನೆಗೆ ಹೇಳ್ದೆ, ನಾನು ಟ್ರೀಟ್ಮೆಂಟ್ ಕೊಡೋದಿಲ್ಲಪ್ಪ, ನೀನು ಡೈಟ್ ಫಾಲೋ ಮಾಡಿದ್ರೆ ನಾನು ಕೊಡ್ತೀನಿ, ಇಲ್ಲಾಂದರೆ ಕೊಡೋದಿಲ್ಲ ಅಂತ ಹೇಳಿದೆ. ಸರಿ ಅಂತ ಹೇಳಿ ತೊಗೊಂಡು ಹೋದರು ಮೆಡಿಸನು. ನೆಕ್ಸ್ಟ್ ತರ್ಟಿ ಡೇಸಲ್ಲಿ ಅವರಿಗೆ ನೈಂಟಿ ಪರ್ಸೆಂಟ್ ರಿಸಲ್ಟ್ ಬಂತು. ಈಗ ಪೂರ್ತಿ ವಾಸಿಯಾಗಿದ್ದಾರೆ. ಹಾಗೆ ಟ್ರೀಟ್ಮೆಂಟ್ ಕೊಟ್ಟೆ ಈಗ ನಾಲ್ಕು ಐದು ವರ್ಷ ಆಯಿತು, ಇನ್ನೂ ಮತ್ತೆ ಬಂದಿಲ್ಲ ಅವರಿಗೆ, ಚೆನ್ನಾಗಿದ್ದಾರೆ. ಈಗ ಅವರು ಎಲ್ಲನೂ ತೊಗೊತಾ ಇದ್ದಾರೆ, ಡೈಟಲ್ಲಿ ಎಲ್ಲನೂ ತೊಗೊತಾ ಇದ್ದಾರೆ.
ಸರ್, ದೂರದಿಂದ ನೋಡ್ತಾ ಇರ್ತಾರೆ ವಿಡಿಯೋ, ಅವ್ರಿಗೆಲ್ಲ ಸ್ಕಿನ್ ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನೆಲ್ಲ ಯಾವ ಥರ ನೀವು ಕ್ಯೂರ್ ಮಾಡ್ತೀರಾ?
ಹೌದು
ಈಗ ಬರ್ಬೇ ಇಲ್ಲಿಗೆ ಬರಬೇಕಾ ಇಲ್ಲ ಅಲ್ಲೇ ನೋಡಿ ಮಾಡ್ತೀರಾ?
ಸರ್, ಆದರೆ ಬಂದರೆ ಚೆನ್ನಾಗಿರುತ್ತೆ. ಯಾಕಂದರೆ ಚರ್ಮದ ಕಾಯಿಲೆ ಅನ್ನೋದು ಫಿಸಿಕಲ್ ಇನ್ಫ ಎಕ್ಸಾಮಿನೇಷನ್ ನಾವು ಮಾಡಬೇಕು.
ಓಕೆ.
ಹಂಗೆ ಆಗಲಿಲ್ಲ ಅಂದರೆ ಪರವಾಗಿಲ್ಲ, ವೀಡಿಯೋ ಕಾಲು ಮತ್ತು ಫೋಟೋಸ್ ಕಳ್ಸಿದ್ರೆ.